So hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ಕೆಲ ಬ್ಯೂಟಿ ಟಿಪ್ಸನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಸ್ಕಿನ್ ಎಲ್ಲ ತುಂಬಾ ಡ್ರೈ ಆಗ್ತಾ ಇರುತ್ತೆ, ತುಟಿಯೆಲ್ಲ ಬಿರುಕು ಮೂಡ್ತಾ ಇರುತ್ತೆ, ಹಾಗೆ ಕಾಲೆಲ್ಲ ಹೊಡಿತಾ ಇರುತ್ತೆ. ಅದಕ್ಕೆ ನಾವು ಈಗ ಆಲ್ಮೋಸ್ಟ್ ಮನೆಯಲ್ಲೇ ತುಂಬಾ ಮನೆಮದ್ದುಗಳಿದ್ದಾವೆ, ಅದನ್ನು ನಾವು ಟ್ರೈ ಮಾಡಿಕೊಂಡು ನಮ್ಮ ತ್ವಚೆನ ಅಂದರೆ ನಮ್ಮ ಸ್ಕಿನ್ನನ್ನು ತುಂಬಾ ಚೆನ್ನಾಗಿ ಇಟ್ಕೋಬೋದು. ಸೊ ಹಾಗಾಗಿ ಈ ಟಿಪ್ಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನೆಲ್ಲ ತುಂಬಾ ಒಡಿತಾ ಇರುತ್ತಲ್ಲ, ಅದಕ್ಕೆ ಫಸ್ಟ್ನೇದಾಗಿ ನಾವು ತೆಂಗಿನ ಎಣ್ಣೆ ಒಂದು ಉತ್ತಮ ಔಷಧಿ ಅಂತಲೇ ಹೇಳ್ಬೋದು. ಆ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು 20 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಆ ಬಿಟ್ಟು ಆಮೇಲೆ ಅದನ್ನು ಚರ್ಮಕ್ಕೆ ಮತ್ತು ನಮ್ಮ ಮುಖಕ್ಕೆ, ಕೈಗೆ, ಕಾಲುಗಳ ಹಚ್ಕೊಂಡ್ಬಿಟ್ಟು ರಾತ್ರಿ ಎಲ್ಲ ಬಿಟ್ಟು ಮಲ್ಕೊಂಡು ಆಮೇಲೆ ತೊಳ್ಕೊಂಡ್ರೆ ಇದರಿಂದ ಚರ್ಮದ ಕಾಂತಿನೂ ಹೆಚ್ಚುತ್ತೆ, ಹಾಗೆ ಚರ್ಮನೂ ಕೂಡ ತುಂಬಾ ಸಾಫ್ಟ್ ಆಗುತ್ತೆ, ಒಡೆಯೋದಿಲ್ಲ. ಓಕೆನಾ? ಮತ್ತು ಈಗ ಎರಡನೇದಾಗಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಳ್ಳಿ. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು ಹಾಲಿನ ಕೆನೆ ಅಥವಾ ಹಾಲಿನಲ್ಲಿ 10 ನಿಮಿಷ ನೆನೆಸಿಟ್ಟು ರಾತ್ರಿ ಮುಖಕ್ಕೆ ಮತ್ತು ಕೈಗೆ, ಕುತ್ತಿಗೆ ಭಾಗಕ್ಕೆ ಎಲ್ಲದಕ್ಕೂ ಹಚ್ಕೊಂಡು ಒಂದು ತಾಸನ್ನ ಬಿಟ್ಬಿಡಬೇಕು. ಆಮೇಲೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಮುಖನ ತೊಳ್ಕೊಬೇಕು. ಈಗ ಎಣ್ಣೆ ಚರ್ಮ ಇರೋರು ಕೆನೆ ಹಾಲನ್ನ ಬಳಸದೆ ಮೊಸರನ್ನ ಬಳಸ್ಕೋಬೋದು. ಪ್ರತಿದಿನವೂ ಈ ಮಿಶ್ರಣನ ನೀವು ಹಚ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ನು ಬಿರಿಯೋದಿಲ್ಲ ಮತ್ತು ಸುಕ್ಕುಗಟ್ಟಿಗೆಯಿಂದನೂ ಸಹ ನಾವು ರಕ್ಷಣೆ ಮಾಡ್ಕೋಬೋದು ಮತ್ತು ಚರ್ಮದ ಕಾಂತಿ ಕೂಡ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮೂರನೇದು, ಈಗ ಲೋಳೆ ರಸ ಬಳಕೆಯಿಂದ ಚರ್ಮದ ಬಿರುಕಿನ ನಿವಾರಣೆಯನ್ನು ನಾವು ತುಂಬಾ ಅಂದರೆ ಚರ್ಮದ ಬಿರುಕಿನ ನಿವಾರಣೆ ಮತ್ತು ಮೊಡವೆ ಕಲೆಗಳು ಏನೇ ಇದ್ರೂ ನಿವಾರಣೆ ಮಾಡ್ಕೋಬೋದು. ಹಾಗೆ ಈಗ ಲೋಳೆ ರಸದಲ್ಲಿ ಅರಿಶಿನ ಮತ್ತು ಜೇನುತುಪ್ಪನ ಸೇರಿಸ್ಬಿಟ್ಟು ಮಿಶ್ರಣ ಮಾಡಿಕೊಂಡು ಚಳಿಗಾಲದಲ್ಲಿ ಆ ಚರ್ಮದ ಏನಾದರೂ ಒಡಿತಾ ಇದ್ದರೆ ಆ ಲೋಳೆ ರಸ ಮತ್ತು ಜೇನುತುಪ್ಪದ ಮಿಶ್ರಣನ ಹಚ್ಕೊಂಡ್ರೆ ಇದು ಕಡಿಮೆ ಆಗ್ತಾ ಬರುತ್ತೆ. ಓಕೆನಾ? ಒಡೆಯೋದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನಾಲ್ಕನೇದು, ದಾಲ್ಚಿನ್ನಿ ಮತ್ತು ಜೇನುತುಪ್ಪ ಪ್ಯಾಕನ್ನು ತಯಾರಿಸ್ಕೋಬೇಕು. ಈಗ ಇದನ್ನು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಚಳಿಗಾಲದಲ್ಲಿ ಮುಖದ ಚರ್ಮದ ಕಾಂತಿ ಏನಾದರೂ ಕಳ್ಕೊಂಡಿದ್ರೆ ಅದನ್ನು ಅದರಿಂದ ಕಾಪಾಡ್ಕೋಬೋದು. ಓಕೆನಾ? ಅದಕ್ಕೆ 2 ಚಮಚ ಜೇನುತುಪ್ಪ ಮತ್ತು ಅರ್ಧ ಚಮಚ ದಾಲ್ಚಿನ್ನಿ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಕೈಗೆ, ಕಾಲಿಗೆ ಮತ್ತು ನಮ್ಮ ಮುಖಕ್ಕೆ ಎಲ್ಲ ಚರ್ಮಕ್ಕೆ ಏನಾದರೂ ಒಡೆದಿರಿದ್ರೆ ಅದನ್ನು ಹಚ್ಬಿಟ್ಟು 15ರಿಂದ 20 ನಿಮಿಷ ಇಟ್ಬಿಟ್ಟು ಹಾಗೆ ಇಟ್ಬಿಟ್ಟು ಮತ್ತೆ ತಣ್ಣೀರಿಂದ ತೊಳ್ಕೋಬೇಕು. ವಾರದಲ್ಲಿ 4 ದಿನ ಹೀಗೆ ಮಾಡುತ್ತಾ ಬಂದರೆ ನಮ್ಮ ಚರ್ಮ ಏನಾದರೂ ಒಣಗಿದ್ರೆ ಒಡೆದಿದ್ರೆ ಕಡಿಮೆ ಆಗ್ತಾ ಬರುತ್ತೆ. ಓಕೆನಾ? ಮತ್ತು ಮುಲ್ತಾನಿ ಮೊಟ್ಟಿನ ಮೊಸರಿನಲ್ಲಿ ಹಾಕಿಬಿಟ್ಟು ಇಟ್ಟರೆ ಅದು ಮೊಸರೆಲ್ಲ ಹೀರ್ಕೊಳ್ಳುತ್ತೆ. ಆಮೇಲೆ ಅದಕ್ಕೆ ಅರ್ಧ ಟೀ ಸ್ಪೂನು ಜೇನುತುಪ್ಪ ಮತ್ತು ಲೋಳೆ ರಸನ ಸೇರಿಸ್ಬಿಟ್ಟು ಸರಿಯಾಗಿ ಕಲಿಸ್ಕೋಬೇಕು. ಈ ಮಿಶ್ರಣನ ಒಣ ಚರ್ಮದ ಸಮಸ್ಯೆ ಇರೋರು ಯಾರ್ಯಾರು ಇರ್ತೀರೋ ಆ ತ್ವಚೆಗೆ ನಿತ್ಯನ ಹಚ್ಕೊಳ್ತಾ ಬಂದರೆ ಒಣ ಚರ್ಮ ಸಮಸ್ಯೆ ದೂರ ಆಗಿಬಿಟ್ಟು ಚರ್ಮದ ಮೇಲಿನ ಕಲೆಗಳೆಲ್ಲ ಮಾಯ ಆಗುತ್ತೆ. ಓಕೆನಾ? ಮತ್ತು ಅರ್ಧ ಚಮಚ ಮತ್ತು ಇನ್ನೊಂದು ಅರ್ಧ ಚಮಚದ ಲವಂಗನ ಪುಡಿನ 2 ಚಮಚ ನೀರಿನಲ್ಲಿ ಬೆರೆಸ್ಕೊಂಡು ಅದಕ್ಕೆ ಅರ್ಧ ಚಮಚ ಜೇನುತುಪ್ಪ ಸೇರಿಸಿ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಸೇರಿಸಿ ಚೆನ್ನಾಗಿ ಕಲಸ್ಬಿಟ್ಟು ಆ ಮಿಶ್ರಣ ತ್ವಚೆಗೆ ಎಲ್ಲೆಲ್ಲಿ ನಿಮಗೆ ಹಚ್ಚಿ ಎಲ್ಲ ಬಿರುಕು ಬಿಟ್ಟಿರುತ್ತೆ ಅಲ್ಲೆಲ್ಲ ಹಚ್ಕೊಂತ ಬಂದರೆ ತ್ವಚೆ ಮೃದು ಆಗುತ್ತೆ ಮತ್ತು ಸುಕ್ಕುಗಳಿರೋದಿಲ್ಲ. ಲವಂಗದ ಬದಲು ಚಕ್ರದ ಮೊಗ್ಗನ್ನು ಸಹ ಬಳಸ್ಕೋಬೋದು. ಲವಂಗ ಇಲ್ಲ ಚಕ್ರದ ಮೊಗ್ಗಿನ ಪುಡಿನ ರೋಸ್ ವಾಟರ್ನಲ್ಲಿ ಸೇರಿಸ್ಕೋಬೋದು, ಓಕೆನಾ. ಈ ರೀತಿಯೂ ಸಹ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ಮತ್ತು ಆಲೂಗೆಡ್ಡೆನ ತುರಿದು ಅದರ ರಸ ತೆಗೆದು ಸೋಸಿ ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳಿ. ಅದಕ್ಕೆ ರೋಸ್ ವಾಟರು ಅಥವಾ ಅಲೋವೆರಾ ಮೊಸರು ಎಲ್ಲವೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಪ್ರತಿ ದಿನ ಇದನ್ನು ಹಚ್ಕೊಂಡು 15 ನಿಮಿಷ ಬಿಟ್ಟು ಬೆಚ್ಚಗಿನ ನೀರಿನಲ್ಲಿ ತೊಳಿರಿ. ಇದು ಒಣಗಿ ಕಂದುಗಟ್ಟುತ್ತಲ್ಲ, ಆವಾಗ ಇದನ್ನು ತೊಳಿರಿ. ಚರ್ಮ ಕಾಂತಿಯುತವಾಗುತ್ತೆ ಮತ್ತು ಇದು ತುಂಬಾ ಅಂದರೆ ಗ್ಲೋ ಆಗೋದಕ್ಕೆ ಸಹಾಯ ಮಾಡುತ್ತೆ, ಓಕೆನಾ. ಮತ್ತು ಈಗ ಚಳಿಗಾಲದಲ್ಲಿ ಬಾದಾಮಿ ಎಣ್ಣೆಯು ಸಹ ಚರ್ಮಕ್ಕೆ ಅತ್ಯಂತ ಒಂದು ಪ್ರಯೋಜನಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ನೈಸರ್ಗಿಕ ಹೊಳಪನ್ನು ಕಾಪಾಡ್ಕೊಳ್ಳೋಕ್ಕೆ ಉತ್ತಮ ಫಲಿತಾಂಶ ಕೊಡುತ್ತೆ, ಓಕೆನಾ. ನಿಮ್ಮ ಮುಖದ ಬಾದಾಮಿ ಎಣ್ಣೆನ ನಿಮ್ಮ ಮುಖಕ್ಕೆ ಬಾದಾಮಿ ಎಣ್ಣೆನ ತಗೊಂಡು ಮಸಾಜ್ ಮಾಡಿಕೊಂಡು ಸ್ವಲ್ಪ ಒಂದು 15 ನಿಮಿಷ ಬಿಟ್ಟು ತೊಳ್ಕೊಂಡ್ರೆ ಅದು ನಿಮ್ಮ ಅಂದರೆ ಗ್ಲೋಯಿಂಗ್ನ ಕಾಪಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ಓಕೆನಾ. ಮತ್ತು ಈಗ ಒಂದು ಚಮಚ ಸಕ್ಕರೆ ಅಥವಾ ಉಪ್ಪು ಮತ್ತು ಒಂದು ಚಮಚ ಜೇನುತುಪ್ಪ ಅಥವಾ ಎಣ್ಣೆ ಅದನ್ನು ಸಣ್ಣ ಬೌಲ್ನಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ. ಅದನ್ನು ಹತ್ತಿ ಸಹಾಯದಿಂದ ತುಟಿಗೆ ಹಚ್ಚಿ ಚೆನ್ನಾಗಿ ತಿಕ್ಬಿಟ್ಟು ನಂತರ ಉಗುರು ಬೆಚ್ಚಗಿನ ನೀರಿನಿಂದ ತೊಳ್ಕೊಳ್ಳಿ. ಇದರಿಂದ ತುಟಿ ಒಣಗಿದರೆ ಚರ್ಮ ತುಟಿದು ಚರ್ಮ ಎಲ್ಲ ಸ್ವಚ್ಛ ಆಗುತ್ತೆ ಮತ್ತು ತುಟಿದು ರಂಗು ಅಂದರೆ ತುಟಿದು ಗ್ಲೋ ಸಹ ಹೆಚ್ಚುತ್ತೆ, ಓಕೆನಾ. ಮತ್ತು ಈಗ ಜೇನುತುಪ್ಪನ ರಾತ್ರಿ ಮಲಗೋಕ್ಕೂ ಮುಂಚೆ ತುಟಿಗೆ ಹಚ್ಚಿ ಮಲ್ಕೋದ್ರಿಂದ ತುಟಿ ಚರ್ಮ ಏನಾದರೂ ಒಣಗಿದರೆ ಬಿರುಕು ಮೂಡಿದರೆ ಇದರಿಂದ ತುಂಬಾ ಸಹಾಯ ಆಗುತ್ತೆ. ತುಟಿ ಒಣಗಿರೋದೆಲ್ಲ ಒಂಥರ ಸಾಫ್ಟ್ ಆಗುತ್ತೆ, ಓಕೆನಾ. ಮತ್ತು ಬಾಳೆಹಣ್ಣಿಂದು ತಿರುಳು ಕೂಡ ಚಳಿಗಾಲದಲ್ಲಿ ನಮ್ಮ ಚರ್ಮ ರಕ್ಷಣೆಗೆ ಉತ್ತಮ ಮದ್ದು ಅಂತಲೇ ಹೇಳ್ಬೋದು. ಬಾಳೆಹಣ್ಣಿನ ತಿರುಳಿನ ಜೊತೆಗೆ ಒಂದೆರಡು ಚಮಚ ತೆಂಗಿನ ಎಣ್ಣೆ ಸೇರಿಸ್ಬಿಟ್ಟು ತುಟಿಗೆ ಹಚ್ಕೊಂಡು 1 ಗಂಟೆ ಬಿಟ್ಟು ತೊಳಿರಿ. ಆಗ ಸಹ ತುಟಿ ಒಣಗಿದ್ರೆ ಕ್ಲೀನಾಗಿ ಸಾಫ್ಟ್ ಆಗುತ್ತೆ, ಓಕೆನಾ. ಮತ್ತು ಈಗ ತುಪ್ಪನ ಬಿಸಿ ಮಾಡಿ ರಾತ್ರಿ ಮಲ್ಗೋಕ್ಕೂ ಮುಂಚೆ ತುಟಿಗೆ ಸವರ್ಕೊಂಡು ಮಲ್ಗೋದು ಕೂಡ ಚಳಿಗಾಲದಲ್ಲಿ ಉತ್ತಮ ಅಭ್ಯಾಸ ಅಂತಲೇ ಹೇಳ್ಬೋದು. ಮತ್ತು ಈಗ 3 ಚಮಚ ಅಕ್ಕಿ ಹಿಟ್ಟಿಗೆ 1 ಚಮಚ ಜೇನುತುಪ್ಪ, 2ರಿಂದ 3 ಚಮಚ ಆಪಲ್ ಸೀಡರ್ ವಿನೆಗರ್ ಬರುತ್ತಲ್ಲ ಅದನ್ನು ಸೇರಿಸ್ಬಿಟ್ಟು ದಪ್ಪನೇ ಥರ ಪೇಸ್ಟ್ನ ತಯಾರಿಸ್ಕೊಂಡು ಅದನ್ನ ಒಂದು 10 ನಿಮಿಷ ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಸಿಡಬೇಕು. ನಂತರ ಆ ಪೇಸ್ಟನ್ನು ಹಚ್ಚಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಉಜ್ಜಿ ವಾರದಲ್ಲಿ 3 ದಿನ ವಾರದಲ್ಲಿ 3 ಬಾರಿ ಈ ರೀತಿಯೇ ಮಾಡಿ, ಓಕೆನಾ. ಇದು ಒಂಥರ ತುಂಬಾ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಮತ್ತು ಬಾಳೆಹಣ್ಣಿನೊಂದಿಗೆ ಒಂದಿಷ್ಟು ಕಲ್ಲುಪ್ಪನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡಿ ಆ ಮಿಶ್ರಣನ ಒಡೆದ ಹಿಮ್ಮಡಿ ಇರುತ್ತಲ್ಲ ಅದಕ್ಕೆ ಚೆನ್ನಾಗಿ ಉಜ್ಕೊಳ್ಳಿ. ಇದನ್ನು 20 ನಿಮಿಷಗಳ ಕಾಲ ಹಾಗೇ ಬಿಡಬೇಕು. ನಂತರ ತಣ್ಣೀರಿನಿಂದ ನೀಟಾಗಿ ಕಾಲು ತೊಳ್ಕೊಳ್ಳಿ. ಇದನ್ನು ವಾರದಲ್ಲಿ 2 ಸಾರಿ ಮಾಡೋದ್ರಿಂದ ಹಿಮ್ಮಡಿ ಒಡೆತಿದ್ರೆ ಅದಕ್ಕೆ ಪರಿಹಾರ ಕಂಡ್ಕೋಬೋದು, ಓಕೆನಾ. ಮತ್ತು ಅಡುಗೆ ಎಣ್ಣೆಯಿಂದ ಕೂಡ ಹಿಮ್ಮಡಿ ಒಡೆತಕ್ಕೆ ನಾವು ಪರಿಹಾರನ ಕಂಡ್ಕೋಬೋದು. ಅದು ಯಾವ ರೀತಿ ಅಂದರೆ, ಅಡುಗೆ ಎಣ್ಣೆ ಅಥವಾ ಅಡುಗೆ ಎಣ್ಣೆ ಅಂದರೆ ಸೂರ್ಯಕಾಂತಿ ಎಣ್ಣೆ ಅಥವಾ ಶೇಂಗಾ ಎಣ್ಣೆ, ಎಳ್ಳೆಣ್ಣೆ ಇರಲಿ, ಅದನ್ನು ಹಿಮ್ಮಡಿ ಅಥವಾ ಪಾದಕ್ಕೆ ತೆಳ್ಳಗೆ ಹಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಮಲಗೋದ್ರಿಂದ ಮಲ್ಗುವಾಗ ಸಾಕ್ಸ್ ಧರಿಸಿ ಮಲ್ಕೊಳ್ಳಿ. ಅದೇ ಎಣ್ಣೆನ ಹಚ್ಬಿಟ್ಟು ಮತ್ತು ಬೆಳಗ್ಗೆ ಉಗುರು ಬೆಚ್ಚಗಿನ ನೀರಿನಿಂದ ಕಾಲು ತೊಳೀರಿ. ಇದರಿಂದ ಸ್ವಲ್ಪ ಒಡೆದಿರೋದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ. ಮತ್ತು ಗ್ಲಿಸರಿನ್ ರೋಸ್ ವಾಟರ್ ಇರುತ್ತಲ್ಲ, ಅಜ್ಜಿಯರ ಕಾಲದಲ್ಲೂ ಪಾಕವಿಧಾನವಾಗಿ ಇದನ್ನು ಒಂಥರ ತಯಾರಿಸ್ಬೋದು. ಅದು ಗಾಜಿನ ಬಾಟ್ಲಿಯಲ್ಲಿ ಇಡ್ಬೋದು. ಮತ್ತು ಚಳಿಗಾಲದುದ್ದಕ್ಕೂ ಇದು ನಿಮಗೆ ಉಪಯುಕ್ತವಾಗಿರುತ್ತೆ, ಓಕೆನಾ. ಇದಕ್ಕಾಗಿ ನೀವು ಗ್ಲಿಸರಿನ್ನಲ್ಲಿ ರೋಸ್ ವಾಟರ್ ಮಿಶ್ರಣ ಮಾಡ್ಕೋಬೇಕು. ಮಲಗೋ ಮುನ್ನ ಇದನ್ನು ಮುಖದ ಮೇಲೆ ಹಚ್ಕೋಬೇಕು. ನೀವು ಇದಕ್ಕೆ ಒಂದು ಸ್ವಲ್ಪ ಕೆಲವು ನಿಂಬೆ ಹನಿಗಳನ್ನು ಕೂಡ ಸೇರಿಸ್ಕೋಬೋದು. ಚರ್ಮ ಏನಾದರೂ ಬಿರುಕು ಮೂಡಿದರೆ ನಿಂಬೆಹಣ್ಣನ್ನು ಸೇರಿಸ್ಬೇಡಿ, ಇಲ್ದಿದ್ರೆ ಅದು ಸುಡುವ ಅಂದರೆ ಸುಡುತ್ತೆ, ಓಕೆನಾ. ಈ ರೀತಿ ಅದಕ್ಕೆ ನಿಂಬೆಹಣ್ಣನ್ನು ಸೇರಿಸ್ಕೋಬೇಡಿ. ಸೊ ಇದಾಗಿತ್ತು ಇವತ್ತಿನ ನಿಮ್ಮ beauty tips. ಮತ್ತು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಗೊತ್ತಾಯ್ತಲ್ಲ ಇವತ್ತು ಇದು ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತೆ ಅಂತ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಓಕೆನಾ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ತುಂಬಾ ಸಪೋರ್ಟ್ ಸಿಗುತ್ತೆ, ಹಾಗೆ ಒಂದು ಮೋಟಿವೇಶನ್ ಕೂಡ ಸಿಗುತ್ತೆ. ಮತ್ತು ಇನ್ನೂ ಹೆಚ್ಚಿನದಾಗಿ ವೀಡಿಯೋಸ್ಗಳನ್ನ ತೊಗೊಂಬರೋದಕ್ಕೆ, ಹೆಚ್ಚಿನದಾಗಿ ಟಿಪ್ಸ್ನ ಕೂಡ ತೊಗೊಂಬರ್ತಾ ಇರ್ತೀನಿ ಬೇರೆ ಬೇರೆ ಟಾಪಿಕ್ಸಲ್ಲಿ. ಸೊ ಪ್ಲೀಸ್ ಯಾರೆಲ್ಲ ಚಾನಲ್ನ ಹಾಗೆ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care, bye bye. Please ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all for watching. ಯಾರೆಲ್ಲ ನನ್ನ ವೀಡಿಯೋನ ಇಷ್ಟೊತ್ತಿನವರೆಗೂ ನೋಡಿದಿರೋ ತುಂಬ ತಾಳ್ಮೆಯಿಂದ, ಅವ್ರಿಗೆಲ್ಲರಿಗೂ thank you all for watching. Bye bye.